ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಒಂಬತ್ತು ಶ್ಲೋಕ ಮೂವತ್ತೊಂದು. ಕ್ಷಿಪ್ರಂ ಭವತಿ ಧರ್ಮಾತ್ಮ ಶಶ್ವತ್ ಶಾಂತಿಂ ನಿಗಚ್ಚತಿ ಕೌಂತೇಯ ಪ್ರತಿಜಾನೀಹಿ ನಮೇ ಭಕ್ತ ಪ್ರಣಶ್ಯತಿ. ಅನುವಾದ: ಕುಂತಿಯ ಮಗನಾದ ಅರ್ಜುನನೇ, ಅವನು ಶೀಘ್ರವಾಗಿ ಧರ್ಮಾತ್ಮನಾಗುತ್ತಾನೆ ಮತ್ತು ಶಾಶ್ವತ ಶಾಂತಿಯನ್ನು ಪಡೆಯುತ್ತಾನೆ. ನನ್ನ ಭಕ್ತನು ಎಂದೂ ನಾಶವಾಗುವುದಿಲ್ಲ ಎಂದು ಧೈರ್ಯವಾಗಿ ಘೋಷಿಸು. ಹರೇ ಕೃಷ್ಣ. ಈ ಮೊದಲು ನಾನು ಹೇಳಿದಾಗೆ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಈ ಮೂರು ಶ್ಲೋಕದಲ್ಲಿ ಭಗವಂತ ತನ್ನ ಭಕ್ತರನ್ನ ಯಾವ ರೀತಿ ರಕ್ಷಣೆ ಮಾಡ್ತಾನೆ ಅನ್ನೋದನ್ನ ಮುಖ್ಯವಾಗಿ ಈ ಅಧ್ಯಾಯದ ಈ ಮೂರು ಶ್ಲೋಕಗಳು ನಮಗೆ ತಿಳಿಸ್ಕೊಡುತ್ತೆ ಅಂತ ನಾನು ಹೇಳಿದ್ದೆ. ಅದರಲ್ಲೂ ಮುಖ್ಯವಾಗಿ ಅಂತಿಮವಾಗಿ ಮೂವತ್ತೊಂದನೇ ಶ್ಲೋಕದಲ್ಲಿ ಭಗವಂತ ಅರ್ಜುನನ ಮುಖಾಂತರ ನನ್ನ ಭಕ್ತರು ಯಾವತ್ತೂ ನಾಶ ಆಗೋದಿಲ್ಲ ಅಂತ ಧೈರ್ಯವಾಗಿ ಘೋಷಣೆ ಮಾಡುವಂತ ಇಲ್ಲಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾನೆ. ಅದನ್ನು ನೋಡೋದಾದ್ರೆ ಭಾವಾರ್ಥದಲ್ಲಿ ಪ್ರಭುಪಾದರು ಏನೆಲ್ಲ ವರ್ಣನೆ ಮಾಡಿದ್ದಾರೆ ಅಂತ ಈಗ ನೋಡೋಣ. ಭಾವಾರ್ಥ: ಇದನ್ನು ತಪ್ಪರ್ಥ ಮಾಡಿಕೊಳ್ಳಬಾರದು. ಏಳನೇ ಅಧ್ಯಾಯದಲ್ಲಿ ಪರಮಪ್ರಭುವು ಕಿಡಿಗೇಡಿತನದಲ್ಲಿ ತೊಡಗಿರುವವನು ಪರಮಪ್ರಭುವಿನ ಭಕ್ತನಾಗಲಾರ ಎಂದು ಹೇಳುತ್ತಾನೆ. ಪರಮಪ್ರಭುವಿನ ಭಕ್ತನಲ್ಲದವನಿಗೆ ಯಾವುದೇ ಒಳ್ಳೆಯ ಅರ್ಹತೆಗಳಿಲ್ಲ. ಈ ಪ್ರಶ್ನೆಯು ಉಳಿಯುತ್ತದೆ. ಆಕಸ್ಮಿಕವಾಗಿ ಆಗಲಿ ಉದ್ದೇಶಪೂರ್ವಕವಾಗಿ ಆಗಲಿ ಅಸಹ್ಯಕರ ಚಟುವಟಿಕೆಗಳಲ್ಲಿ ತೊಡಗಿರುವವನು ಪರಿಶುದ್ಧ ಭಕ್ತನು ಹೇಗಾದನು? ನ್ಯಾಯವಾಗಿಯೇ ಈ ಪ್ರಶ್ನೆಯನ್ನು ಕೇಳಬಹುದು. ಏಳನೇ ಅಧ್ಯಾಯದಲ್ಲಿ ಹೇಳಿದಂತೆ ಪ್ರಭುವಿನ ಭಕ್ತಿ ಸೇವೆಗೆ ಬಾರದೆಯೇ ಇರುವ ದುಷ್ಕರ್ಮಿಗಳಿಗೆ ಶ್ರೀಮದ್ ಭಾಗವತದಲ್ಲಿ ಹೇಳಿರುವಂತೆ ಒಳ್ಳೆಯ ಅರ್ಹತೆಗಳೇ ಇರುವುದಿಲ್ಲ. ಸಾಮಾನ್ಯವಾಗಿ ಭಕ್ತಿ ಸೇವೆಯ ಒಂಬತ್ತು ವಿಧಗಳಲ್ಲಿ ತೊಡಗಿರುವ ಭಕ್ತನು ಹೃದಯದಿಂದ ಎಲ್ಲ ಕಲ್ಮಶವನ್ನು ತೊಡೆದು ಹಾಕುವುದರಲ್ಲಿ ನಿರತನಾಗಿರುತ್ತಾನೆ.
ಅವನು ದೇವೋತ್ತಮ ಪರಮಪುರುಷನನ್ನು ಹೃದಯದಲ್ಲಿ ಧರಿಸಿರುತ್ತಾನೆ. ಸಹಜವಾಗಿ ಅವನ ಎಲ್ಲ ಪಾಪ ಕಲ್ಮಶಗಳು ತೊಳೆದು ಹೋಗುತ್ತವೆ. ಸದಾ ಪರಮಪ್ರಭುವನ್ನು ಕುರಿತು ಯೋಚಿಸುವುದು ಅವನನ್ನು ಪರಿಶುದ್ಧ ಹೃದಯನನ್ನಾಗಿ ಮಾಡುತ್ತದೆ. ವೇದಗಳ ಪ್ರಕಾರ ಒಂದು ನಿಯಮವಿದೆ. ಉನ್ನತ ಸ್ಥಾನದಿಂದ ಪತನ ಹೊಂದಿದವನು ಪರಿಶುದ್ಧನಾಗಲು ಕೆಲವು ಪ್ರಾಯಶ್ಚಿತ ವಿಧಿ ವಿಧಿಗಳನ್ನು ಅನುಸರಿಸಬೇಕು. ಆದರೆ ಇಲ್ಲಿ ಅಂತಹ ನಿಯಮವೇನೂ ಇಲ್ಲ. ಏಕೆಂದರೆ ಆತನು ಸದಾ ದೇವೋತ್ತಮ ಪರಮಪುರುಷನನ್ನು ಸ್ಮರಿಸುವುದರಿಂದ ಪರಿಶುದ್ಧಗೊಳಿಸುವ ಪ್ರಕ್ರಿಯೆಯು ಆಗಲೇ ಭಕ್ತನ ಹೃದಯದಲ್ಲಿದೆ. ಆದುದರಿಂದ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎನ್ನುವುದರ ಸಂಕೀರ್ತನೆಯನ್ನು ನಿಲ್ಲಿಸದೆ ಮುಂದುವರಿಸಬೇಕು. ಇದು ಭಕ್ತನನ್ನು ಎಲ್ಲ ಆಕಸ್ಮಿಕ ಪತನಗಳಿಂದ ರಕ್ಷಿಸುತ್ತದೆ. ಹೀಗೆ ಅವನು ಎಲ್ಲ ಐಹಿಕ ಕಲ್ಮಶಗಳ ಸೋಂಕಿನಿಂದ ಎಂದೆಂದೂ ಮುಕ್ತನಾಗಿರುವವನು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಅದರಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ, ಅರ್ಜುನನ ಮುಖಾಂತರ ಭಗವಂತ ಈ ಪ್ರಪಂಚಕ್ಕೆ ಧೈರ್ಯವಾಗಿ ಘೋಷಣೆ ಮಾಡು, ನನ್ನ ಭಕ್ತರು ಯಾವತ್ತೂ ನಾಶ ಆಗೋದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾನೆ. ಯಾತಕ್ಕೆ ಭಗವಂತ ಭಗವಂತನೇ ಹೇಳ್ಬೋದಾಗಿತ್ತು ನನ್ನ ಭಕ್ತರು ಯಾವತ್ತೂ ನಾಶ ಆಗೋದಿಲ್ಲ ಅಂತ. ಆದರೆ ಇಲ್ಲಿ ಅರ್ಜುನನ ಮುಖಾಂತರ ಘೋಷಣೆ ಮಾಡುವಂತ ಯಾತಕ್ಕೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾನೆ ಅನ್ನೋದನ್ನ ನಾವು ಗಮನಿಸಬೇಕಾದದ್ದು ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಹಿಂದೆ ನಾವು ನೋಡಿದ್ವಿ, ಕುರುಕ್ಷೇತ್ರ ಯುದ್ಧ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಕೃಷ್ಣ ಕೌರವರಿಗೆ ಮಾತು ಕೊಟ್ಟಿರ್ತಾನೆ, ಯಾವುದೇ ಸಂದರ್ಭದಲ್ಲೂ ನಾನು ಆಯುಧನ ಮುಟ್ಟೋದಿಲ್ಲ. ಆದರೆ ಒಂದು ದಿನ ಅಂದರೆ ಕುರುಕ್ಷೇತ್ರ ಯುದ್ಧದ ಪ್ರಾರಂಭ ಪ್ರಾರಂಭದ ದಿನಗಳಲ್ಲಿ ಏನಾಗತ್ತೆ, ಪಿತಾಮಹ ಭೀಷ್ಮ ಅರ್ಜುನನ ಜೊತೆಯಲ್ಲಿ ಬಹಳ ಘೋರವಾಗಿ ಹೋರಾಟ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅರ್ಜುನನ ಪರಿಸ್ಥಿತಿನ ನೋಡಿ ಕೃಷ್ಣ ತನ್ನ ಭಕ್ತನಾದ ಅರ್ಜುನನ ರಕ್ಷಣೆ ಮಾಡಬೇಕಾದ ಸಂದರ್ಭ ಒದಗಿ ಬಂದಾಗ ಭಗವಂತ ತನ್ನ ಪ್ರಮಾಣವನ್ನು, ಅಂದರೆ ತಾನು ಕೊಟ್ಟಿರ್ತಕ್ಕಂಥ ಮಾತನ್ನ ಮೀರಿ ಚಕ್ರ ಚಕ್ರ ತಗೊಳ್ಳೋದು ನೀವೆಲ್ಲ ನೋಡಿರ್ತೀರ, ಧಾರಾವಾಹಿಗಳಲ್ಲಿ ನೋಡಿರ್ತೀರ, ಸಿನಿಮಾದಲ್ಲಿ ನೋಡಿರ್ತೀರ, ಯಾವ ರೀತಿ ಬಿರುಸಾಗಿ ಚಕ್ರನ ತಗೊಂಡು ಪಿತಾಮಹ ಭೀಷ್ಮರನ್ನ ಸಂಹಾರ ಮಾಡೋದಕ್ಕೆ ಬರುವಾಗ ತನ್ನ ಹೆಗಲ ಮೇಲೆ ಇರ್ತಕ್ಕಂಥ ಉದ್ದರೆ ಕೂಡ ಕೆಳಗಡೆ ಬಿದ್ದರೂ ಕೂಡ ಅದನ್ನು ಗಮನಿಸದೆ ಭಗವಂತ ಎಷ್ಟು ರಭಸದಲ್ಲಿ ಬರ್ತಾನೆ ಅನ್ನೋದನ್ನ ನೋಡ್ತಾ ಇದ್ದಾಗ ಆತ ಭಗವಂತ ಕೊಟ್ಟಿರ್ತಕ್ಕಂಥ ಮಾತನ್ನ ಮೀರ್ತಾನೆ. ಆ ಒಂದು ಉದ್ದೇಶಕ್ಕೋಸ್ಕರ ಇಲ್ಲಿ ಕೃಷ್ಣ, ನಾನು ಕೊಟ್ಟ ಮಾತು ನಾನು ಒಂದೊಂದು ಸಾರಿ ತಪ್ಪೋಗತ್ತೆ, ಆದರೆ ನನ್ನ ಭಕ್ತರು ಏನಾದರೂ ಪ್ರಮಾಣ ಮಾಡಿದ್ರೆ ಆ ಮಾತನ್ನ ನಾನು ನಡೆಸ್ಕೊಡ್ತೀನಿ ಅನ್ನೋ ಕಾರಣಕ್ಕೆ ಇಲ್ಲಿ ಈ ಸಂದರ್ಭದಲ್ಲಿ ಅರ್ಜುನನ ಮುಖಾಂತರ ಪ್ರಪಂಚಕ್ಕೆ ನನ್ನ ಭಕ್ತರು ಎಂದೂ ನಾಶ ಆಗೋದಿಲ್ಲ ಅಂತ ಘೋಷಣೆ ಮಾಡುವಂತ ಇಲ್ಲಿ ಅರ್ಜುನನ್ಗೆ ಹೇಳ್ತಾ ಇದ್ದಾನೆ. ನಂತರ ಭಾವಾರ್ಥದಲ್ಲಿ ಬಹಳಷ್ಟು ವಿಷಯಗಳು ಪ್ರಭುಪಾದರು ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಪ್ರಾರಂಭ ಪ್ರಾರಂಭದಲ್ಲಿ ನಾವು ನೋಡೋದಾದ್ರೆ ಏಳನೇ ಅಧ್ಯಾಯದಲ್ಲಿ ಪರಮಪ್ರಭು ಕಿಡಿಗೇಡಿತನದಲ್ಲಿ ತೊಡಗಿರುವವನು ಪರಮಪ್ರಭುವಿನ ಭಕ್ತನಾಗಲಾರ ಎಂದು ಹೇಳ್ತಾನೆ. ಅದನ್ನ ನಾವು ನೋಡಿದ್ವಿ. ಏಳನೇ ಅಧ್ಯಾಯದ ಇಪ್ಪತ್ತೆಂಟನೇ ಶ್ಲೋಕದಲ್ಲಿ ಭಗವಂತ ಹೇಳಿದ್ದ. ಯಾಕಂದ್ರೆ ಯಾವಾಗಾದರೂ ಅಂದ್ರೆ ಕೆಟ್ಟ ಕೆಲಸ ಮಾಡ್ತಕ್ಕಂಥವ್ರು ಅಥವಾ ಕೆಟ್ಟ ಆಲೋಚನೆ ಇರ್ತಕ್ಕಂಥ ವ್ಯಕ್ತಿಗಳು ಸಾಮಾನ್ಯವಾಗಿ ಭಕ್ತಿ ಸೇವೆಗೆ ತೊಡಗೋದಿಲ್ಲ ಅಥವಾ ಭಗವಂತನ ಆಶ್ರಯನ ಪಡೆಯೋದಿಲ್ಲ ಅಂತ ಸಾಕಷ್ಟು ನಾವು ಕೂಡ ಉದಾಹರಣೆಗಳನ್ನು ನೋಡಿರ್ತೀವಿ. ಯಾವುದೇ ಕಿಡಿಗೇಡಿತನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಅಥವಾ ಕೆಟ್ಟ ಕೆಲಸ ಮಾಡ್ತಕ್ಕಂಥವ್ರು ದೇವರಲ್ಲಿ ಆಕರ್ಷಣೆ ಇರೋದಿಲ್ಲ ಅವ್ರಿಗೆ, ಅಂಥವ್ರು ಯಾವತ್ತೂ ಬರೋದಿಲ್ಲ ಅಂತ ಹೇಳಿದ್ದ ಏಳನೇ ಅಧ್ಯಾಯದಲ್ಲಿ ಕೃಷ್ಣ. ಆದರೆ ಭಕ್ತಿ ಸೇವೆ ಎಷ್ಟು ಉತ್ತಮವಾಗಿರುತ್ತೆ ಅಂದರೆ ಅದಕ್ಕೆ ಯಾವುದೇ ರೀತಿ ಅರ್ಹತೆಗಳಿಲ್ಲ. ಅಂದರೆ ನಾನು ಭಕ್ತಿ ಸೇವೆಯಲ್ಲಿ ಭಗವಂತನನ್ನ ಸೇವೆ ಮಾಡಬೇಕಂದ್ರೆ ನಾನು ಯಾವುದಾದ್ರು ಶಾಲೆಯಲ್ಲಿ ವ್ಯಾಸಂಗ ಮಾಡಿರಬೇಕು ಅಥವಾ ಸಂಸ್ಕೃತದ ಜ್ಞಾನ ನನಗಿರಬೇಕು ಅಥವಾ ಪಂಡಿತ ಆಗಿರಬೇಕು, ಇದು ಯಾವುದರ ಅರ್ಹತೆಗಳು ಇಲ್ಲ. ಭಕ್ತಿ ಸೇವೆ ಮಾಡೋದು ಅಂದರೆ ಈಗಾಗಲೇ ಯಾರು ಭಗವಂತನನ್ನ ಸೇವೆ ಮಾಡ್ತಾ ಇರ್ತಾರೆ ಅವರಿಗೆ ನಾವು ಸಹಾಯ ಮಾಡಿದ್ರೆ ಅದು ಕೂಡ ಭಕ್ತಿ ಸೇವೆ ಆಗ್ಬಿಡತ್ತೆ. ಯಾಕಂದ್ರೆ ನೇರವಾಗಿ ನನಗೆ ಭಗವಂತನನ್ನ ಸೇವೆ ಮಾಡೋ ಅವಕಾಶ ಇಲ್ಲದೆ ಇದ್ರು ಕೂಡ ಅಥವಾ ಅವಕಾಶ ಇದ್ರೂ ಕೂಡ ನನಗೆ ಅರ್ಹತೆ ಇಲ್ಲದೆ ಇದ್ರು ಕೂಡ, ನನಗೆ ಏನು ಗೊತ್ತಿಲ್ಲದೆ ಇದ್ರು ಕೂಡ ಯಾರು ಭಗವಂತನಿಗೆ ಸೇವೆ ಮಾಡ್ತಾ ಇರ್ತಾರೆ ಅವರಿಗೆ ಸಹಾಯ ಮಾಡಿದ್ರೆ ಅದು ಕೂಡ ಭಕ್ತಿ ಸೇವೆ ಆಗತ್ತೆ. ಆದರೆ ಇಂದಿನ ಎರಡು ಶ್ಲೋಕಗಳಲ್ಲಿ ನಾವು ನೋಡಿದ ಹಾಗೆ ನೋಡಿದ ಹಾಗೆ ಆಕಸ್ಮಿಕವಾಗಿ, ಅದರಲ್ಲೂ ಉದ್ದೇಶಪೂರ್ವಕವಾಗಿ ಅಸಹ್ಯ ಚಟುವಟಿಕೆಗಳಲ್ಲಿ ತೊಡಗಿರುವನು ಪರಿಶುದ್ಧ ಭಕ್ತ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಪರಿಶುದ್ಧ ಭಕ್ತರಾಗಬೇಕಾದ್ರೆ ಅದರಲ್ಲೂ ಮುಖ್ಯವಾಗಿ ಭಕ್ತಿ ಸೇವೆಯಲ್ಲಿ ತೊಡಗಿರ್ತಕ್ಕಂಥ ವ್ಯಕ್ತಿ ಆಕಸ್ಮಿಕವಾಗಿ ಮಾಯೆಯ ಪ್ರಭಾವಕ್ಕೆ ಒಳಗಾಗಿ ಕೆಲವು ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇದ್ರೂ ಕೂಡ ಭಗವಂತ ಭಕ್ತನ ಹೃದಯದಲ್ಲಿ ಇತ್ಕೊಂಡು ಆತನನ್ನ ಯಾವ ರೀತಿ ತಿದ್ದಬೇಕು ಅನ್ನೋದು ಭಗವಂತನಿಗೆ ಗೊತ್ತಿರತ್ತೆ. ನಂತರ ಆ ಆಕಸ್ಮಿಕ ಪತನದಿಂದ ಆತ ಮತ್ತೆ ವಾಪಸ್ಸು ಭಕ್ತಿ ಸೇವೆಗೆ ಬರ್ತಾನೆ. ತನ್ನ ದೃಢವಾದ ತೀರ್ಮಾನ ಮಾಡಿಕೊಂಡು ಭಗವಂತನ ಸೇವೆಯಲ್ಲಿ ತೊಡಗ್ತಾನೆ. ಅದು ಬಹಳ ಮುಖ್ಯ. ಆದರೆ ಯಾವುದೇ ಕಾರಣಕ್ಕೂ ಭಗವಂತ ರಕ್ಷಣೆ ಮಾಡ್ತಾನೆ ಅಂತ ಯಾವಾಗಲೂ ಅಸಹ್ಯಕರವಾದಂಥ ಕೆಲಸದಲ್ಲಿ ತೊಡಗಿದ್ರೆ ಅಂಥವರನ್ನ ಭಗವಂತ ಉದ್ಧಾರ ಮಾಡೋದಿಲ್ಲ. ಅದು ಬಹಳ ಮುಖ್ಯ. ಅದರಲ್ಲೂ ಮುಖ್ಯವಾಗಿ ಭಕ್ತನು ಹೃದಯದಿಂದ ಎಲ್ಲ ಕಲ್ಮಶವನ್ನು ತೊಡೆದು ತೊಡೆದು ಹಾಕುವುದರಲ್ಲಿ ನಿರತನಾಗಿರುತ್ತಾನೆ. ಅವನು ದೇವೋತ್ತಮ ಪರಮಪುರುಷನನ್ನು ಹೃದಯದಲ್ಲಿ ಧರಿಸಿರುತ್ತಾನೆ ಅಂತ ಇಲ್ಲಿ ಭಾವಾರ್ಥದಲ್ಲಿ ಹೇಳಿದ್ದಾರೆ. ಒಂದ್ಸರಿ ಯಾರು ಭಗವಂತನಿಗೆ ಶರಣಾಗತರಾಗಿ ಭಕ್ತಿ ಸೇವೆಯಿಂದ ಭಗವಂತನನ್ನ ಸೇವೆ ಮಾಡ್ತಾ ಇದ್ದಾಗ ಆಕಸ್ಮಿಕ ಪತನ ಆಗೋದು ಅವಕಾಶ ಇರತ್ತೆ. ಯಾಕಂದ್ರೆ ನಾವಿರ್ತಕ್ಕಂಥದ್ದು ಕಲಿಯುಗ. ಕಲಿಯುಗದಲ್ಲಿ ಸಾಮಾನ್ಯವಾಗಿ ಮೊದಲು ಮೊದಲು ನಮಗೂ ಸೇವೆ ಮಾಡಬೇಕು, ಭಗವಂತನ ಸೇವೆ ಮಾಡಿದ್ರೆ ಒಳ್ಳೇದಾಗತ್ತೆ, ಒಳ್ಳೆಯವರಾಗಿರೋ ಒಳ್ಳೆಯ ಆಗಿರ್ತಕ್ಕಂಥ ವ್ಯಕ್ತಿಗಳನ್ನ ನಾವು ನೋಡಿರ್ತೀವಿ, ಅವರ ಅನುಭವ ನಮ್ಮ ಜೊತೆ ಹಂಚ್ಕೊಂಡಿರ್ತಾರೆ. ಆ ಕಾರಣಕ್ಕೆ ನಮಗೂ ಕೂಡ ಆಸಕ್ತಿ ಬರುತ್ತೆ. ಆದರೆ ಮೊದ ಮೊದಲು ಬಹಳ ಉತ್ಸಾಹ ಇರುತ್ತೆ. ನಂತರ ಕೆಲವು ದಿನಗಳ ನಂತರ ನಮ್ಮಲ್ಲಿ ಕೂಡ ಆ ಉತ್ಸಾಹ ಕಡಿಮೆ ಆಗ್ತಾ ಹೋಗತ್ತೆ. ನಂತರ ಒಂದು ದಿನ ಪತನ ಕೂಡ ಆಗತ್ತೆ. ಆದರೆ ಯಾವಾಗ ನಾವು ಪ್ರಾರಂಭ ಮಾಡಿರ್ತೀವಿ ಭಕ್ತಿ ಸೇವೆಯಲ್ಲಿ ನಮ್ಮನ್ನು ನಾವು ತೊಡಸ್ಕೊಂಡಿರ್ತೀವಿ, ಅದು ಯಾವತ್ತೂ ನಾಶ ಆಗೋದಿಲ್ಲ.
ಆದರೆ ಸ್ವಲ್ಪ ಸಮಯದ ನಂತರ ನಾವು ಜಾರ ಹೋಗ್ಬೋದು, ಅಥವಾ ಪತನ ಅಂದರೆ ಮರ್ತು ಬಿಡ್ಬೋದು ಭಕ್ತಿ ಸೇವೆಯನ್ನು. ನಂತರ ಮತ್ತೆ ಬರ್ತೀವಿ. ಮತ್ತೆ ಬರೋದಕ್ಕೆ ಭಗವಂತ ಎಲ್ಲ ರೀತಿಯಲ್ಲಿ ಅವಕಾಶನ ಮಾಡಿಕೊಡ್ತಾನೆ. ಅದು ಅದರಲ್ಲೂ ಮುಖ್ಯವಾಗಿ ಒಂದು ಸಾರಿ ಯಾರು ಹರಿಕೃಷ್ಣ ಮಂತ್ರ ಜಪ ಮಾಡ್ತಾರೆ ಅಂದರೆ ಕೆಲವು ವರ್ಷಗಳ ಕಾಲ ಜಪ ಮಾಡಿರ್ತಾರೆ, ಕೆಲವು ವರ್ಷಗಳ ಕಾಲ ಭಗವದ್ಗೀತೆಯನ್ನು ಪಠಣ ಮಾಡಿರ್ತಾರೆ, ಕೆಲವು ವರ್ಷಗಳ ಕಾಲ ಭಗವದ್ಗೀತೆಯ ಸತ್ಸಂಗದಲ್ಲಿ ಕೇಳಿರ್ತಾರೆ, ನಂತರ ಭಕ್ತರ ಜೊತೆಯಲ್ಲಿ ಒಡನಾಟ ಬೆಳೆಸ್ಕೊಂಡಿರ್ತಾರೆ. ಅಂಥವರು ಯಾವತ್ತೂ ಯಾವುದೋ ಕಾರಣಕ್ಕೆ ಆಕಸ್ಮಿಕವಾಗಿ ಜಾರಿ ಹೋಗಿದ್ರು ಕೂಡ ಮತ್ತೆ ಬರ್ತಾರೆ. ಮತ್ತೆ ಬಂದು ಮತ್ತೆ ಎಲ್ಲಿಂದ ಅವರ ಪತನ ಆಗಿತ್ತು ಅಥವಾ ಯಾವ ರೀತಿ ಆಗಿತ್ತು ಅದನ್ನು ಅವರು ಸರಿಪಡಿಸ್ಕೊಂಡು ಮತ್ತೆ ಭಕ್ತಿ ಸೇವೆಯಲ್ಲಿ ತೊಡಗ್ತಾರೆ. ಯಾಕಂದ್ರೆ ಭಗವಂತ ಭಕ್ತರ ಹೃದಯದಲ್ಲಿರ್ತಾನೆ. ಅದ್ರ ಅದರಲ್ಲೂ ಮುಖ್ಯವಾಗಿ ಈ ಹರೇ ಕೃಷ್ಣ ಮಹಾಮಂತ್ರ ಎಷ್ಟು ನಮಗೆ ಅನುಕೂಲ ಮಾಡಿಕೊಡತ್ತೆ ಅಂದರೆ, ಅದರಲ್ಲೂ ಮುಖ್ಯವಾಗಿ ಭಾವಾರ್ಥದ ಕೊನೆಯ ಭಾಗದಲ್ಲಿ ಪ್ರಭುಪಾದರು ಹೇಳ್ತಾರೆ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎನ್ನುವುದರ ಸಂಕೀರ್ತನೆಯನ್ನು ನಿಲ್ಲಿ ನಿಲ್ಲಿಸದೆ ಮುಂದುವರಿಸಬೇಕು. ಇದು ಭಕ್ತನನ್ನು ಎಲ್ಲ ಆಕಸ್ಮಿಕ ಪತನಗಳಿಂದ ರಕ್ಷಿಸುತ್ತದೆ. ಹೀಗೆ ಅವನು ಎಲ್ಲ ಐಹಿಕ ಕಲ್ಮಶಗಳ ಸೋಂಕಿನಿಂದ ಎಂದೆಂದೂ ಮುಕ್ತನಾಗಿರುವನು. ಇದು ಬಹಳ ಮುಖ್ಯವಾಗಿ ಮುಖ್ಯವಾದ ವಿಷಯ. ಆ ಕಾರಣಕ್ಕೆ ನಾವು ಆಕಸ್ಮಿಕವಾಗಿ ಪತನ ಆದರೂ ಕೂಡ ಹರೇ ಕೃಷ್ಣ ಮಂತ್ರನ ನಾವು ಯಾವತ್ತೂ ಮರಿಬಾರ್ದು. ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ಎಲ್ಲರೂ ಹೇಳ್ತಾರೆ, ದಯವಿಟ್ಟು ಜಪ ಮಾಡಿ ಜಪ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಯಾವಾಗ ನಮಗೆ ಜಪ ಮಾಡೋದ್ರಲ್ಲಿ ಆಸಕ್ತಿ ಬರುತ್ತೆ, ಆದರೆ ಉತ್ಸಾಹ ಸ್ವಲ್ಪ ಕಡಿಮೆ ಆಗ್ಬೋದು. ಆದರೂ ಕೂಡ ಉತ್ಸಾಹನ ನಾವು ಕಳ್ಕೋಬಾರ್ದು. ಯಾವುದೇ ಕಾರಣಕ್ಕೂ ಜಪ ಮಾಡೋದನ್ನು ನಿಲ್ಲಿಸಬಾರ್ದು. ಆ ಉದ್ದೇಶದಿಂದ ನಾವು ದೇವಸ್ಥಾನಕ್ಕೆ ಹೋದಾಗೆಲ್ಲ ಅಲ್ಲಿರ್ತಕ್ಕಂಥ ಭಕ್ತರು ಕೇಳ್ತಾ ಇರ್ತಾರೆ, ಎಷ್ಟು ರೌಂಡ್ ಜಪ ಮಾಡ್ತಾ ಇದ್ದೀರಾ, ಪ್ರತಿ ದಿವಸ ಜಪ ಆಗ್ತಾ ಇದೆಯಾ ನಿಮ್ಮದು, ಯಾವ ರೀತಿ ಇದೆ, ಹೇಗೆ ಹೇಗೆ ನಡೀತಾ ಇದೆ ನಿಮ್ಮ ಮನೆಯಲ್ಲಿ, ನಿಮ್ಮ ವಾತಾ ಮನೆಯ ವಾತಾವರಣ ಯಾವ ರೀತಿ ಇದೆ, ನಿಮ್ಮ ಆಫೀಸ್ ವಾತಾವರಣ ಯಾವ ರೀತಿ ಇದೆ, ಇದನ್ನೆಲ್ಲ ಕೇಳ್ತಾ ಇರ್ತಾರೆ. ಆಗ ಅವರು ಯಾವ ರೀತಿ ನಮ್ಮನ್ನು ಪ್ರೋತ್ಸಾಹಿಸ್ತಾರೆ ಅಂದರೆ, ಯಾವಾಗಲೂ ಕೇಳುವಾಗ ಏನಾಗತ್ತೆ ಅಂದರೆ, ನಾವು ಜಪ ಮಾಡಲಿಲ್ಲ ಅಂದರೆ ಅದನ್ನು ಮುಚ್ಚಿಡೋಕ್ಕೂ ಆಗೋದಿಲ್ಲ. ಇಲ್ಲ ಪ್ರಭು ಇವತ್ತು ನಾನು ಜಪ ಮಾಡಲಿಲ್ಲ ಅಂತ ಹೇಳೋಕ್ಕೂ ನಮಗೆ ಮನಸ್ಸು ಬರೋದಿಲ್ಲ. ಆಗ ಅವ್ರ ಜೊತೆಲಿ ಕೆಲವು ಸಂದರ್ಭದಲ್ಲಿ ಸುಳ್ಳನ್ನು ಹೇಳಬೇಕಾಗತ್ತೆ, ಇಲ್ಲ ನಾನು ಜಪ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ ಅಂತ. ಆದರೆ ಒಳಗಡೆ ಇರ್ತಕ್ಕಂಥ ಪರಮಾತ್ಮನಿಗೆ ಪ್ರತಿಯೊಂದು ಗೊತ್ತಾಗತ್ತೆ. ಆದರೆ ಯಾವುದೇ ಕಾರಣಕ್ಕೂ ನಾವು ಹರೇ ಕೃಷ್ಣ ಮಂತ್ರನ ಜಪವನ್ನು ನಿಲ್ಲಿಸದೆ ನಮ್ಮ ದಿನನಿತ್ಯ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಭಕ್ತರ ಸೇವೆಯಲ್ಲಿ ನಮ್ಮನ್ನು ನಾವು ತೊಡಸ್ಕೊಂಡಾಗ ಏನಾಗತ್ತೆ, ಆಕಸ್ಮಿಕ ಪತನ ನಿಂತೋಗತ್ತೆ. ನಂತರ ಭಗವಂತನ ಆಶ್ರಯ ನಮಗೆ ದೊರೆಯುತ್ತೆ. ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಿಂದ ಮತ್ತು ಹಿಂದೆ ಎರಡು ಶ್ಲೋಕದಿಂದ ನಾವು ಕಲ್ತ್ಕೊಂಡಿದ್ದು, ಭಗವಂತ ಯಾವುದೇ ಕಾರಣಕ್ಕೂ ತನ್ನ ಭಕ್ತರು ನಾಶ ಆಗೋದನ್ನು ನೋಡೋದಿಲ್ಲ. ಅದು ಬಹಳ ಮುಖ್ಯವಾದ ವಿಷಯ. ಅದರಲ್ಲೂ ಅರ್ಜುನನ ಮುಖಾಂತರ ಪ್ರತಿಯೊಬ್ಬರಿಗೂ ಅರ್ಥ ಆಗಲಿ ಅನ್ನೋ ರೀತಿಯಲ್ಲಿ ಈ ಸಂದರ್ಭ, ಈ ಶ್ಲೋಕ ಬಹಳ ಮುಖ್ಯ ಆಗತ್ತೆ. ಇನ್ನು ಕೇವಲ ಮೂರು ಶ್ಲೋಕದಲ್ಲಿ ಈ ಅಧ್ಯಾಯ ಮುಕ್ತಾಯ ಆಗತ್ತೆ. ಮುಂದಿನ ಶ್ಲೋಕ ಯಾವ ರೀತಿ ಇರತ್ತೆ ಅನ್ನೋದನ್ನ ನಾವು ನಾಳೆ ಚರ್ಚೆ ಮಾಡೋಣ. ಹರೇ ಕೃಷ್ಣ.